ಜವಾಬ್ದಾರಿಯುತವಾಗಿ ನಾವು ನಮ್ಮ ತಂದೆ ತಾಯಿ ಮತ್ತು ಬಂಧು ಬಳಗವನ್ನು ಎಲ್ಲರನ್ನೂ ಒಗ್ಗಟ್ಟಾಗಿ ಕರೆದುಕೊಂಡು ಹೋದಾಗ ಮಾತ್ರ ದೇಶದಲ್ಲಿ ನಾವು ಪ್ರಗತಿ ಹೊಂದಲು ಸಾಧ್ಯ ಎಂದು ಶಾಸಕ ವಿಠಲ್ ಕಟಕದೊಂಡ ಹೇಳಿದರು. ರವಿವಾರ ಮಣಂಕಲಗಿ ಗ್ರಾಮದಲ್ಲಿ ಮಾಹೇರ ಸಂಸ್ಥೆಯ ಎಪ್ಪತ್ತೊಂದನೇ ಅನಾಥಾಶ್ರಮ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಭಾರತ ದೇಶ ಸರ್ವಧರ್ಮ, ಸಂಸ್ಕಾರ, ಸಂಸ್ಕೃತಿಯ ನೆಲವಾಗಿದೆ. ಮಾಹೇರ ಸಂಸ್ಥೆಯ ಲೂಸಿ ಕುರಿಯನ್ರವರು ಬದಿಯಲ್ಲಿ ಬೀದಿಯಲ್ಲಿ ಇರುವ ನಿರ್ಗತಿಕರ ಜನ ಮತ್ತು ಅನಾಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಕರೆತಂದು ಅವರ ಊಟ, ವಸತಿ, ಉಪಚಾರವನ್ನು ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ಮಹಿಳೆ ಸಮಾಜದಲ್ಲಿ ಎಲ್ಲರಂತೆ ಜೀವನ ಮಾಡಬೇಕು ಎಂದು ಹೊಲಿಗೆ ತರಬೇತಿ ಜೊತೆಗೆ ಪ್ರಮಾಣ ಪತ್ರದ ವ್ಯವಸ್ಥೆ ಕಲ್ಪಿಸಿದ ಕುರಿಯನ್ ರವರ ಸಾವಿರಾರು ನೊಂದ ಜೀವಿಗಳ ನಿಜವಾದ ತಾಯಿಯಾಗಿದ್ದಾರೆ. ಅವರ ಸೇವೆ ಎಲ್ಲರಿಗೂ ಪ್ರೇರಣೆ ಎಂದರು. ಮಾಹೇರ ಸಂಸ್ಥೆಯ ಸಂಸ್ಥಾಪಕಿ ಲೂಸಿ ಕುರಿಯನ್ ಮಾತನಾಡಿ, ಈ ಸಂಸ್ಥೆಯು ಪ್ರಾರಂಭವಾಗಿ ಇಪ್ಪತ್ತೆಂಟು ವರ್ಷಗಳಲ್ಲಿ ದೇಶದ ಏಳು ರಾಜ್ಯಗಳಲ್ಲಿ ಎಪ್ಪತ್ತೊಂದು ಆಶ್ರಯ ತಾಣ ತಾಣಗಳು ಬೆಳೆದು ನಿಂತಿವೆ. ಇದಕ್ಕೆಲ್ಲ ಕಾರಣ ಭೂದಾನಿಗಳು, ದಾನಿಗಳು. ಮುಂದೆ ಎಲ್ಲರೂ ಒಗ್ಗಟ್ಟಿನಿಂದ ಈ ಸಂಸ್ಥೆ ಮುಂದುವರಿಸಿಕೊಂಡು ಹೋಗೋಣ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ತದ್ದೇವಾಡಿ ಮಹತೇಶ್ ಗುರುಗಳು, ನಿಸ್ವಾರ್ಥಿ ಜೀವಿಗಳು ಏನನ್ನೂ ಅಪೇಕ್ಷೆವಿಲ್ಲದೆ ಮಾಡುವ ಸೇವೆ ಇದು. ದೇಶದಲ್ಲಿ ಎಪ್ಪತ್ತೊಂದು ನಿರ್ಗತಿಕರಿಗೆ ಆಶ್ರಯ ತಾಣಗಳು ನಿರ್ಮಾಣ ಮಾಡಿದ ಲೂಸಿ ಕುರಿಯನ್ರವರ ಸಾಮಾಜಿಕ ಚಿಂತನೆ, ಸಾಮಾಜಿಕ ಕಳಕಳಿಯ ಕಾರ್ಯ ಮುಂದೆ ಇತಿಹಾಸ ಪುಟ ಸೇರಲಿದೆ. ಅವರ ಒಳ್ಳೆಯ ಕಾರ್ಯಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಎಂದು ಆಶೀರ್ವಚನ ನೀಡಿದರು. ಈ ವೇಳೆ ಎಚ್ ಆರ್ ಉಟಗಿ, ಶ್ರೀನಿವಾಸ್ ಕುಲಕರ್ಣಿ ಮಾತನಾಡಿದರು. ವೇದಿಕೆಯಲ್ಲಿ ಭೂದಾನಿ ಗುರುಲಿಂಗಪ್ಪ ಮಸಳಿ, ಬಿಎಂ ಕೋರೆ, ಶಶಿಧರ್ ಕಲ್ಯಾಣ ಶೆಟ್ಟಿ, ಸೋಮಶೇಖರ್ ಮಾಳಬಾಗಿ, ಗಿರೀಶ್ ಮಸಳಿ, ಶ್ರೀಮತಿ ಶ್ಯಾಮ್ ಪವಾರ್, ಆನಂದ್ ಮುಳಸವಳಗಿ, ಶ್ರೀಶೈಲ್ ಕೋಳಿ, ಅಣ್ಣಾ ಸಾಹೇಬ್ ಶೇಖ್, ಪಿಡಿಒ ಸತೀಶ್ ಬಿರಾದಾರ್, ಜಟ್ಟಪ್ಪ ಮಾಳಬಾಗಿ, ರೇವಪ್ಪ ಕಾಂಬ್ಳೆ ಸೇರಿದಂತೆ ದೇಶ ವಿದೇಶ ಸುತ್ತಮುತ್ತಲಿನ ಗ್ರಾಮಸ್ಥರು ಇದ್ದರು. ಕಾರ್ಯಕ್ರಮವನ್ನು ಮೈಬೂಬ್ ಬಾಗ್ವಾನ್ ರವರು ನಿರೂಪಿಸಿದರು. ಶಿಲ್ಪಾ ಬನಸೋಡೆ ಸಂಸ್ಥೆಯ ವರದಿ ವಾಚನ ಓದಿದರು. ವರದಿ ವಿಠಲ್ ಕೊಡತೆ.
ಈ ಕಾರ್ಯಕ್ರಮದ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಿ ಎಂ ಕೋರೆ ಅವರನ್ನು ನಾವು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ವೇದಿಕೆಯನ್ನ ಅಲಂಕರಿಸಬೇಕಂತ ಅವ್ರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕ.
एक ही बंद रहता है।
ಇಲ್ಲ ಭಾಷೆ.
ये औरत है, तीन तीन बेडरूम है। उधर उधर भी उधर दस है। अभी ट्वेंटी फाइव डाला है, बाद में देखते हैं। अभी मेरे पास पैसा नहीं है, धीरे धीरे शुरू करेंगे। आइए ना उधर। ये
ಹಾ, ಅವ್ರಿಗೆ ಇರ್ಲಿಕ್ರಿ. ಅಲ್ಲೊಂದು ಅಲ್ಲೊಂದು ಒಟ್ಟು ಇಪ್ಪತ್ತೈದು ಮೂವತ್ತು ಕಾಟ್ ಅವ್ರಿಗೆ, ಮೂವತ್ತು ಕಾಟ್ ಅವ್ರಿಗೆ.
हम लोग इधर से जाएंगे।
ಸಮಾಧಾನ ಮಾಹೇರ್ ಸಂಸ್ಥೆಯ ಒಂದು ದಿವ್ಯವಾಗಿರ್ತಕ್ಕಂಥ ಒಂದು ನೂತನ ಕಟ್ಟಡ ಇದೀಗ ತಾನೇ ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿತು. ಸಂಪ್ರದಾಯದಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರನ್ನ.
ಲಿಂಗಪ್ಪ ಮಸಳಿ ಕಾಕ ಅವರೇ, ಈ ಭಾಗದ ಶಿಕ್ಷಣ ಕೇಂದ್ರವನ್ನ ಐವತ್ತು ವರ್ಷಗಳ ಹಿಂದೆ ತೆರೆದು ಈ ಭಾಗದ ಬಡ ಮಕ್ಕಳಿಗಾಗಿ ಶಿಕ್ಷಣವನ್ನು ನೀಡ್ತಾ ಇರುವಂತವರು ಗೌರವಾನ್ವಿತ ಹಿರಿಯರಾಗಿರುವ ಬಿ ಎಂ ಕೋರೆ ಸಾವ್ಕಾರ್ ಅವರೇ, ಆಧ್ಯಾತ್ಮಿಕ ಚಿಂತಕರು, ಮಾರ್ಗದರ್ಶಕರು, ಗೌರವಾನ್ವಿತ ಹಿರಿಯರಾಗಿರುವಂತ ಶ್ರೀನಿವಾಸ ದಾದಾ ಕುಲಕರ್ಣಿಯವರೇ, ಸರಳ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥ ಗೌರವಾನ್ವಿತರಾಗಿರುವಂತಹ ಶಶಿಧರ್ ಕಲ್ಯಾಣ್ ಶೆಟ್ಟಿಯವರೇ, ಬಹುತರವಾಗಿ ದೇವರು ಸಂಪತ್ತು ಕೊಟ್ಟಿರುವಾಗ ಆ ಸಂಪತ್ತನ್ನ ಸಮಾಜಕ್ಕೆ ವಿನಿಯೋಗ ಆಗಲಿ ಅಂತ ತಿಳ್ಕೊಂಡು ಒಳ್ಳೆಯ ಕಾರ್ಯಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇರುವಂತವರು ಈ ಭಾಗದ ಜನಾನುರಾಗಿ ಎನಿಸಿಕೊಂಡಿರ್ತಕ್ಕಂಥ ಗೌರವಾನ್ವಿತ ಹಿರಿಯರಾಗಿರುವಂತ ಎಚ್ ಆರ್ ಉಟಗಿಯವರೇ, ಬಹುತರವಾಗಿ ಇಲ್ಲಿ ಯಾವ ರೀತಿ ನಾಲ್ಕು ಎಕರೆ ಒಂದು ಎಕರೆ ಜಮೀನು ದಾನ ಮಾಡಿದ ಹಾಗೆ ನಾನೊಂದು ಪುಟ್ಟ ಸಂಸ್ಥೆಯನ್ನು ಕಟ್ಟುತ್ತಾ ಇರುವಾಗ ನನಗೆ ಕೂಡ ಜಮೀನು ದಾನ ಮಾಡಿರ್ತಕ್ಕಂಥವರು ಮಣಂಕಲಿಯ ಕೋಳಿ ಪರಿವಾರದವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಶ್ರೀಶೈಲಣ್ಣ.
ಜವಾಬ್ದಾರಿಯುತ ವ್ಯಕ್ತಿಗಳಾದಂಥ ನಾವುಗಳು ಏನೂ ಬೇಡ, ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ತಂದೆ ಬಂಧು ಬಳಗ ಎಲ್ಲರನ್ನ ಒಂದುಗೂಡಿಸಿ ನಾವು ಮುಂದೆ ಕರ್ಕೊಂಡು ಹೋದ್ರೆ ಮುಂದೆ ಈ ದೇಶಕ್ಕೆ ಭವಿಷ್ಯ ಐತಿ ಮತ್ತು ಈ ದೇಶ ಜಗತ್ತಿಗೆ ಭಾರತ ದೇಶ ಜಗನ್ಮಾತೆ ಅನಿಸ್ಕೋತೈತಿ. ಮತ್ತೆ ಮರಳಿ ಆ ಸಂಸ್ಕಾರ ಸಂಸ್ಕೃತಿ ಭರವಸೆ ಮೂಡ್ತೈತಿ. ಆದ್ರ ಈ ಏನು ಇದೇ ಸಮಸ್ಯೆವನ್ನ ನಾವು ಮುಂದುವರ್ಸ್ಕೊಂಡು ಹೋದ್ರ ಇದರ ಪರಿಣಾಮ ಏನಾಗ್ತೈತಪ್ಪ ಅಂದ್ರ ಬರುವಂತ ದಿನದಲ್ಲಿ ಇವತ್ತು ವೃದ್ಧಾಶ್ರಮಗಳು ಒಟ್ಟ ಎಲ್ಲಿ ಆಗಬಾರ್ದಂತ ನನ್ನ ನನ್ನ ಬಯಕೆ ಐತಿ. ಇವತ್ತು ಇಲ್ಲಿ ವೃದ್ಧಾಶ್ರಮ ಆಗೈತಿ. ಇದು ಬಹಳ ಇವತ್ತು ನೋಡಿ ಅವ್ರ ಪಾಪ ಹೆಣ್ಣು ಮಕ್ಕಳಿಗಾಗಿ ಆ ಕಡೆ ಐತಿ, ಗಂಡು ಮಕ್ಕಳಿಗಾಗಿ ಈ ಕಡೆ ಇಟ್ಟಾರ. ಜೊತೆಗೆ ಇವತ್ತ ಅನಾಥ ಮಕ್ಕಳನ್ನ ಸಾಕಿ ಅವರು ಟ್ರೈನಿಂಗ್ ಕೊಟ್ಟು ಇವತ್ತ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಜನ ಅಭಿವೃದ್ಧಿ ಹೊಂದಿದ್ರು ಅಂದ್ರ ಇಡೀ ದೇಶ ಸುಧಾರಣೆ ಆಗ್ತೈತಿ. ಯಾಕಂದ್ರ ಈ ರಾಷ್ಟ್ರದ ಪಿತಾಮಹ ರಾಷ್ಟ್ರಪತಿ, ರಾಷ್ಟ್ರದ ಪಿತಾಮಹ ಮಹಾತ್ಮ ಗಾಂಧಿಯವರು ಏನ್ ಹೇಳ್ಯಾರಪ್ಪ ಅಂದ್ರ, ಭಾರತವನ್ನ ನೋಡ್ಬೇಕಾದ್ರೆ ನೀವು ಬರೇ ಪಟ್ಟಣ ಪ್ರದೇಶ ಮಾತ್ರ ನೋಡ್ಬ್ಯಾಡ್ರಿ, ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋದ್ರ ರಿಯಲ್ ಭಾರತ ಕಾಣ್ತೀರಿ ಅನ್ನುವಂತ ಮಾತನ್ನ ಅಂದ ಹೇಳ್ಯಾರ. ಇವತ್ತು ನಾವು ಏನ್ ಆಗ್ಲಾಕತ್ತೀವಿ, ಯಾವ ದಿಕ್ಕಿಗೆ ಹೊಂಟೀವಿ, ಯಾವ ಕಡೆ ನಾವು ನಮ್ಮನ್ನ ತೊಡಗಿಸೀವಿ ಅನ್ನುವಂಥ ಯೋಚನೆಯನ್ನ ನಾವು ಮಾಡ್ತಾ ಬರುವಂತ ದಿನದಲ್ಲಿ ಈ ತಾಯಿಗೆ ಮತ್ತೊಮ್ಮೆ ನಾವು ನೀವು ಎಲ್ಲರೂ ಕೃತಜ್ಞತೆಗಳನ್ನ ಅರ್ಪಿಸಿ, ಬಹುಶಃ ಮಾತನಾಡಬೇಕಾದ್ರೆ ಬಹಳಷ್ಟು ಮಾತನಾಡೋದ, ಆದರೂ ಸಹಿತ ಇಲ್ಲಿ ಮಾತನಾಡೋರು ಬಹಳ ಮಂದಿ ಅದಾರ. ಅದಕ್ಕೆ ನಾನು ಸುಮ್ಮನೆ ಬಹಳಷ್ಟು ಮಾತನಾಡದೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಹೇರ್ ಆಶ್ರಮದ ಇನ್ನೊಂದು ಒಂದು ಮುಖ್ಯ ಆ, ವ್ಯವಸ್ಥೆ ಏನು ಅಂದರೆ, ಮಾಹೇರ್ ಆಶ್ರಮದಲ್ಲಿ ಪ್ರಾಕೃತಿಕ ಮತ್ತು ನೈಸರ್ಗಿಕ ಕಾರ್ಯಗಳನ್ನು ರಕ್ಷಿಸುವುದು ಮತ್ತು ಗೌರವಿಸುತ್ತೇವೆ. ಯಾವ ರೀತಿಯನ್ನು ಯಾವ ರೀತಿಯಾಗಿ ಭೂ ಸ್ನೇಹಿಗಳಾಗಿ ನಾವು ಕಾರ್ಯನಿರ್ವಹಿಸುತ್ತೇವೆ. ಯಾವ ರೀತಿ ಅಂದರೆ ಮಳೆ ನೀರು ಕೊಯ್ಲು ಮತ್ತು ಗೋಬರ್ ಗ್ಯಾಸ್, ಬಯೋಗ್ಯಾಸ್, ನೀರಿನ ಮರುಬಳಕೆ, ಸೋಲಾರ್, ನೈಸರ್ಗಿಕ ಮಾದರಿಗಳನ್ನು ನಾವು ಹಳೆ ಕಾಲದ ನೈಸರ್ಗಿಕ ಮಾದರಿಗಳನ್ನು ನಾವೆಲ್ಲ ಮರ್ತ್ ಬಿಟ್ಟಿವಿ. ಹಳೆ ಕಾಲದವರೆಲ್ಲ ಏನ್ ಮಾಡ್ತಿದ್ರು? ಗೋಬರ್ ಗ್ಯಾಸ್ ಗಳನ್ನ ಯೂಸ್ ಮಾಡ್ತಿದ್ರು. ಪ್ರತಿಯೊಬ್ಬರ ಮನೆಯಲ್ಲಿ ಹಸು ಕರುಗಳು ಅವಾಗೆಲ್ಲ ಇದ್ರು. ಆದ್ರೆ ಈಗೀಗ ಬರ್ತಾ ಬರ್ತಾ ಯಾರ ಮನೆಯಲ್ಲೂ ಹಸು ಕರುಗಳು, ದನ ಕರುಗಳು ಕಾಣಿಸ್ಲಿಲ್ಲ. ಸ್ವಲ್ಪ ಸ್ವಲ್ಪ ಜನ ಮನೆಯಲ್ಲಿದೆ, ಆದ್ರೆ ಗೋಬರ್ ಗ್ಯಾಸ್ ಯಾರು ಯೂಸ್ ಮಾಡೋದಿಲ್ಲ. ಅದು ಹೆಲ್ತಿಗೆಲ್ಲ ಒಳ್ಳೇದು. ಅದನ್ನ ನಮ್ಮ ಮಾಹೇರ್ ಎಲ್ಲ ಕಡೆ ಆ ಎಪ್ಪತ್ತೊಂದು ಮಾಹೇರ್ ಆಶ್ರಮದಲ್ಲಿ ನಾವು ಗೋಬರ್ ಗ್ಯಾಸ್ ಗಳನ್ನ ಮತ್ತು ಮಳೆ ನೀರು ಕೊಯ್ಲು ಮತ್ತು ನೀರಿನ ಮರುಬಳಕೆ ಮತ್ತು ಗೃಹ ಆ, ಗೃಹ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ನಾವು ತಾಯಿಯಂದಿರಿಂದ ಮಾಡಿಸಲಾಗುತ್ತದೆ.
ಮಾಹೇರ್ ಸಂಸ್ಥೆಯಿಂದ ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಹಾಕಿಕೊಳ್ಳಲಾಗುತ್ತದೆ. ಈಗ ನಾವು ಗೊಟ್ಯಾಳ್, ಬರಡೋಲ್, ಹಲಸಂಗಿ, ಲೋಣಿ ಗ್ರಾಮ ಈ ತರ ಅನೇಕ ರೀತಿ ಹಳ್ಳಿಗಳಲ್ಲಿ ನಾವು ಜಾಗೃತಿ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದೇವೆ. ಯಾವ ರೀತಿ ಜಾಗೃತಿ ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ? ಹೆಲ್ತ್ ಪರ್ಪಸ್, ಆರೋಗ್ಯದ ಪರವಾಗಿ ನಾವು ಹಾಕಿಕೊಂಡಿದ್ದೇವೆ. ಯಾವ ರೀತಿ dengue, malaria, asthma, T B, H I V AIDS, ಈ ಎಲ್ಲ ರೀತಿ ಡಿಸೀಸ್ ಅಥವಾ ರೋಗಗಳ ಮುನ್ನೆಚ್ಚರಿಕೆ ಕ್ರಮಗಳು, ಲಕ್ಷಣಗಳು ಇವೆಲ್ಲದರ ಬಗ್ಗೆ ನಾವು ಜನರಲ್ಲಿ ಜಾಗೃತಿ ಮೂಡಿಸಲಾಗಿದೆ. ಶಿಕ್ಷಣದ ಕುರಿತು ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಬೇಕು. ಶಿಕ್ಷಣದ ಮಹತ್ವವೇನು? ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ ತಡೆಯಬೇಕು. ಪರಿಸರ ದಿನಾಚರಣೆ, ಮಹಿಳಾ ದಿನಾಚರಣೆ, ಹಿರಿಯ ನಾಗರಿಕ ದಿನಾಚರಣೆ, ಕಾರ್ಮಿಕ ದಿನಾಚರಣೆ, ಈ ಎಲ್ಲ ದಿನಾಚರಣೆಗಳನ್ನು ಕೂಡ ನಾವು ಮಾಡಿಕೊಂತ ಬಂದಿದ್ದೇವೆ. ಇನ್ನು ಮುಂದೆನೂ ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗಿ ನಾವು ಜಾಗೃತಿ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುತ್ತೇವೆ. ಇನ್ನು ಉಚಿತ ಆರೋಗ್ಯ ಶಿಬಿರ, ಹೆಲ್ತ್ ಕ್ಯಾಂಪ್, ಇವೆಲ್ಲ ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗಿ ನಾವು ಹೆಲ್ತ್ ಕ್ಯಾಂಪ್ಗಳನ್ನು, ಉಚಿತ ಆರೋಗ್ಯ ಶಿಬಿರವನ್ನು ಹಾಕಿಕೊಳ್ಳಲಾಗುತ್ತದೆ. ಗ್ರಾಮೀಣ ಸದಸ್ಯರಿಗೆ ಉಚಿತವಾಗಿ ತಪಾಸಣೆ ಮಾಡಿ ಮಾತ್ರೆ ಔಷಧಿಗಳನ್ನೆಲ್ಲ ಕೊಟ್ಟು ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆಗಳು ಕೂಡ ನಾವು ಹಳ್ಳಿ ಹಳ್ಳಿಗಳಲ್ಲಿ ಹಾಕಿಕೊಳ್ಳಲಾಗುತ್ತದೆ. ಮತ್ತು ಇನ್ನು ಒಳಾಂಗಣ ಇನ್ವರ್ಡ್ ಪ್ರೋಗ್ರಾಮ್ಸ್, ಒಳಾಂಗಣ ಚಟುವಟಿಕೆಗಳು ಯಾವುವು ಎಂದರೆ, ನಮ್ಮ ನಿರಾಶ್ರಿತ ಮಹಿಳೆಯರು ಎಷ್ಟು ಜನ ಇದ್ದಾರೆ? ಐವತ್ತು ಜನ ಅದಾರಂತ ನಾನು ನಿಮ್ಗೆ ಹೇಳಿದೆ. ಅವರು ಬೆಳಗ್ಗೆ ಅವರಿಗೆ ಪ್ರಾರ್ಥನೆ, ವ್ಯಾಯಾಮ, ಜ್ಞಾನ, prayer, exercise, meditation every day हम लोग उन लोगों के लिए करवाते हैं. और शाम को उन लोगों को वॉकिंग, प्रेयर और उनके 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 साथ मिलके उनका हाल चाल पूछने का, ಅವ್ರ ಅವ್ರ ಜೊತೆ ಕೂತು ಅವರ ಕಷ್ಟ ಸುಖ ಕೇಳೋದು, ಅವ್ರ ಜೊತೆ ಪ್ರೀತಿಯಿಂದ ನಾವು ಸಾಯಂಕಾಲ ಮನೆಗೆ ಹೋದ್ಮೇಲೆ ನಮ್ಮ ತಾಯಂದಿರು ನಮಗೆ ಬಾಜು ಕುಂಡಿಸ್ಕೊಂಡು ನಮ್ಗೆ ಪ್ರೀತಿಯಿಂದ ಮಾತು ಹೇಳ್ತಾರ. ನಾವು ಯಾವ ರೀತಿ ಏನ್ ಮಾಡ್ ಬಂದ್ವಿ, ಶಾಲೆಗೆ ಹೋಗ ಹೇಗ್ ಹೋಗ್ ಬಂದಿ ಮಗು, ಹಾಗೂ ನೀವು ಡ್ಯೂಟಿ ಹೆಂಗ್ ಮಾಡ್ ಬಂದ್ರಿ, ಕೆಲ್ಸಕ್ಕೆ ಹೋಗಿ ಬಂದ್ರೇನು, ಎಲ್ಲ ನಮ್ ತಾಯಂದಿರು ತಂದೆ ತಾಯಿ ನಮಗ್ ಕೇಳ್ತಾರ. ಆದ್ರೆ ನಿರಾಶ್ರಿತರಿಗೆ ಕೇಳೋರು ಯಾರದಾರ? ನಿರಾಶ್ರಿತರಿಗೆ ಯಾರ್ಯಾರ ಅನಾಥರಿಗೆ ಯಾರಿಗೆ ನೀವು ಬಾಜು ಕರೆದು ಕೇಳ್ತೀರಿ? ಅವ್ರ ಬಾಜು ಕೂತ್ ಮಾತಾಡ್ತೀರಿ? ಯಾರು ಮಾತಾಡಕ್ ಆಗೋದಿಲ್ಲ. ಅದು ಮಾಹೇರ್ ಸಂಸ್ಥೆ ಮಾಡ್ತಾ ಇದೆ. ಅವರಿಗೆ ಪ್ರೀತಿ, ಕಾಳಜಿ, ವಾತ್ಸಲ್ಯ ಎಲ್ಲವನ್ನು ಕೊಟ್ಟು ಅಣ್ಣ ತಂಗಿ, ತಾಯಿ ತಂದೆ, ಗುರು ಎಲ್ಲ ಪ್ರೀತಿಗಳನ್ನು ನಮ್ಮ ಮಾಹೇರ್ ಸಂಸ್ಥೆ ನಿರಾಶ್ರಿತರಿಗೆ ನೀಡ್ತಾ ಇದೆ ಎಂದು ಹೇಳುತ್ತಾ, ಈ ಮತ್ತ ನಮ್ಮ ಮಹಿಳೆಯರಿಗೆ, ನಿರಾಶ್ರಿತ ಮಹಿಳೆಯರಿಗೆ ಆಸ್ಪತ್ರೆ, ಈ ಒಂದು ಸಣ್ಣ ಕತೆ ಹೇಳಿಕ್ ಇಷ್ಟಪಡ್ತೀನಿ ನಾನು.
पेड़ है चादर ओढ़े या खड़ा कोई, बारिश है या आसमान ने छोड़ दिए हैं नल खुले कहीं। हाँ, हम जैसे देखें ये जहां है वैसा ही, जैसी नजर अपनी खुल के सोचो।
आओ पंख जरा फैलाओ, रंग नए बिखराओ, चलो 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 नए ख्वाब बुन ले।
ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನದೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಕನ್ನಡ ನುಡಿಯೇ ಶ್ರೀಗಂಧ.
ಉಸಿರು ನೀಡಿದೆ.